ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾನು ಈ ಆ, ಇವತ್ತು ಇ ಪಿ ಎಫ್ ನಾಮಿನೇಷನ್ ಬಗ್ಗೆ ನಿಮಗೆ ಆನ್ಲೈನಲ್ಲಿ ಆನ್ಲೈನಲ್ಲಿ ಹೇಗೆ ಸುಲಭವಾಗಿ ಮಾಡಬೇಕಂತ ಹೇಳ್ಕೊಡ್ತೀನಿ. ಇ ಪಿ ಎಫ್ ಅಂತ ಓಪನ್ ಮಾಡಬೇಕು. ಇ ಪಿ ಎಫ್ ಓಪನ್ ಮಾಡಿದ್ಮೇಲೆ ನಿಮಗೆ ಹೋಮ್ ಪೇಜ್ ಹೋಮ್ ಪೇಜಲ್ಲಿ ಲಾಗಿನ್ ಬರುತ್ತೆ. ಆ, ಇಲ್ಲಿ ಯು ಎ ನಂಬರ್ ಮತ್ತು ನಿಮ್ಮದು ಪಾಸ್ವರ್ಡ್ ಪಾಸ್ವರ್ಡ್ ಏನಿರುತ್ತೆ, ಪಾಸ್ವರ್ಡ್ ಹಾಕಿ ಸೈನ್ ಇನ್ ಮಾಡಬೇಕು. ಸೈನ್ ಇನ್ ಮಾಡಿದ್ಮೇಲೆ ಯಾರ್ದು ಲಾಗಿನ್ ಮಾಡ್ತಾರಲ್ಲ ಅವ್ರಿಗೆ ಒ ಟಿ ಪಿ ಹೋಗುತ್ತೆ. ಆ ವ್ಯಕ್ತಿಗೆ ಒ ಟಿ ಪಿ ಹೋದ್ಮೇಲೆ ಒ ಟಿ ಪಿ ಆ ಒ ಟಿ ಪಿ ತೊಗೊಂಡು ಸಬ್ಮಿಟ್ ಮಾಡಬೇಕು. ಸ್ವಲ್ಪ ಸರ್ವರ್ ಬಿಜಿ ಇದ್ದರೆ ಲೇಟಾಗಿ ಹೋಗುತ್ತೆ. ಒ ಟಿ ಪಿ ಹಾಕಿದ್ಮೇಲೆ ಸಬ್ಮಿಟ್ ಮಾಡಿ ಇಲ್ಲಿ ಮ್ಯಾನೇಜ್ಗೆ ಹೋಗಬೇಕು. ನೋಡಿ ಇಲ್ಲಿ, "Submit your e nomination immediately for enabling claim filing and easy access to social" ಅಂತ ನಿಮಗೆ ಮೆಸೇಜ್ ಬರುತ್ತೆ. ಅಂದರೆ ನೀವು ಕ್ಲೈಮ್ ಮಾಡಬೇಕಂದ್ರೆ ನೀವು ಇ ನಾಮಿನೇಷನ್ ಕಂಪಲ್ಸರಿ ಮಾಡಿದ ಮೇಲೇ ನಿಮಗೆ ಕ್ಲೈಮ್ ಮಾಡ್ಕೊಳ್ಳೋಕ್ಕೆ ಅವಕಾಶ ಕೊಡುತ್ತೆ. ನಾನು ಮೊದಲೇ ಮಾಡಿಟ್ಟಿದ್ದೆ ಅದು. ಎಡಿಟ್ ಎಡಿಟ್ ಹೋಗಿ ಈ ಮ್ಯಾನೇಜ್ ಹೋಗಿ ಇ ನಾಮಿನೇಷನ್ ತೊಗೋಬೇಕು. ತೊಗೊಂಡ್ಮೇಲೆ ಈ ನಾಮಿನಿ ಯಾರು ಮಾಡ್ತಾರಲ್ಲ ಅವ್ರದ್ದು ಆಧಾರ್ ನಂಬರ್ ಹಾಕಬೇಕು. ಒಂದು ನಿಮಿಷ. ಆ ಈ ನಾಮಿನಿ ಯಾರು ಮಾಡ್ತಾರಲ್ಲ ಅವ್ರದ್ದು ಆಧಾರ್ ನಂಬರ್ ಹಾಕಬೇಕು. ಆಮೇಲೆ ಅವ್ರದ್ದು ನೇಮ್ ಹೇಗಿದೆ ಆಧಾರಲ್ಲಿ ನೇಮ್ ಹಾಕಬೇಕು. ಆಮೇಲೆ ಅವ್ರದ್ದು ಡೇಟ್ ಆಫ್ ಬರ್ತು, ಆಧಾರ್ ಹೇಗೆ ಆಧಾರ್ ಹೇಗಿದೆಯಲ್ಲ ಅದೇ ಸೇಮ್ ಹಾಕಬೇಕು. ಆಮೇಲೆ ಅವ್ರ ಜೆಂಡರ್ ಫಿಮೇಲ್ ಇದ್ರೆ ಫಿಮೇಲು, ಮೇಲ್ ಇದ್ರೆ ಮೇಲು. ಅವ್ರ ರಿಲೇಷನ್ ಅವ್ರಿಗೆ ಏನಾಗಬೇಕಂತ, ಇವರು ವೈಫ್ ಹಾಕ್ತಾರೆ, ವೈಫ್ ಅಂತ ಹಾಕಿದ್ದೀನಿ. ಆಮೇಲೆ ಅವ್ರದ್ದು ಆಧಾರಲ್ಲಿ ಹೇಗೆ ಅಡ್ರೆಸ್ ಇದೆಯಲ್ಲ, ಅಡ್ರೆಸ್ ಡೀಟೇಲ್ಸ್ ಸೇಮ್ ಹಾಕಬೇಕು. ಆಮೇಲೆ ಆ ಫೋಟೋ ಫೋಟೋ ಅಪ್ಲೋಡ್ ಮಾಡಬೇಕು.
ಫೋಟೋ ಅಪ್ಲೋಡ್ ಮಾಡಿದ್ಮೇಲೆ ಕ್ಲಿಕ್ ಮಾಡಿ ಸೇವ್ ಫ್ಯಾಮಿಲಿ ಡೀಟೇಲ್ಸ್ ಸೇವ್ ಮಾಡಿದ್ಮೇಲೆ ನಿಮಗೆ ಕೆಳಗೆ ಸೇವ್ ಆಗಿದ್ದ ಡೀಟೇಲ್ಸ್ ಬರುತ್ತೆ. ಆಮೇಲೆ ಸೆಲೆಕ್ಟ್ ಮಾಡಿಕೊಂಡು ಅವ್ರಿಗೆ ನಾಮಿನಿ ಅವ್ರು ಎಷ್ಟು ಶೇರ್ ಬರುತ್ತಲ್ಲ ಅಷ್ಟು ಶೇರ್ ಹಾಕಬೇಕು. ಅಂದರೆ ಟೋಟಲ್ ಹಂಡ್ರೆಡ್ ಹಂಡ್ರೆಡ್ ಹಾಕಿದ್ಮೇಲೆ save E P F nomi e nomination ಕೊಟ್ಟರೆ ನಿಮಗೆ ಸೇವ್ ಆಯಿತು. ನಾಮಿನೇಷನ್ ಸೇವ್ ಆಗುತ್ತೆ. ಈ nomination E P F details saved successful ಅಂತ ಬಂತಲ್ಲ. ಈಗ ಇ ಸೈನ್ ತೊಗೋಬೇಕು. ಇ ಸೈನ್ ತೊಗೊಂಡ್ಮೇಲೆ ಇಂಥ ಪಾಪಪ್ ಆಗುತ್ತೆ. ಪಾಪಪ್ ಆದಮೇಲೆ ಅವ್ರ ಆಧಾರ್ ನಂಬರ್ ಹಾಕಬೇಕು. ಅಂದರೆ ಪಿ ಎಫ್ ಯಾರ ಹೆಸರಲ್ಲಿ ಪಿ ಎಫ್ ಯಾರ್ದು ಇರುತ್ತಲ್ಲ ಅವ್ರದ್ದು ಆಧಾರ್ ನಂಬರ್ ಹಾಕಬೇಕು. ಅವ್ರ ಆಧಾರ್ ನಂಬರ್ ಹಾಕಿದ್ಮೇಲೆ ಅವ್ರಿಗೆ ಒಂದು ಒ ಟಿ ಪಿ ಹೋಗುತ್ತೆ. ಒ ಟಿ ಪಿ ಹೋದ್ಮೇಲೆ ಅದು ಒ ಟಿ ಪಿ ಹಾಕಿ ಸ್ವಲ್ಪ ಸರ್ವರ್ ಬಿಜಿ ಇದ್ದರೆ ಲೇಟ್ ಆಗುತ್ತೆ, ಸ್ವಲ್ಪ ವೇಟ್ ಮಾಡಬೇಕು. ಒ ಟಿ ಪಿ ಹಾಕಿದ ಮೇಲೆ ವೆರಿಫೈ ಒ ಟಿ ಪಿ ಹೊಡೆದ್ಮೇಲೆ ನಿಮಗೆ ಈ ನಾಮಿನೇಷನ್ ಈ ನಾಮಿನೇಷನ್ ಸಕ್ಸಸ್ಫುಲ್ ಬರುತ್ತೆ. ಹೋಮ್ಗೆ ಹೋಗಿ ರಿಟರ್ನ್ ಮ್ಯಾನೇಜ್ ಹೋಗಬೇಕು. ಮ್ಯಾನೇಜ್ ಹೋಗಿ ಈ ನಾಮಿನೇಷನ್ ಬರುತ್ತೆ. ಈ ನಾಮಿನೇಷನ್ ಓಪನ್ ಮೇಲೆ ನಿಮಗೆ ಈ ನಾಮಿನೇಷನ್ ಡೀಟೇಲ್ಸ್ ತೋರಿಸುತ್ತೆ. ಈ ಪಿ ಡಿ ಎಫ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ನಿಮಗೆ ಡೌನ್ಲೋಡ್ ಆಗಿ ಈಗ ಈ ನಾಮಿನೇಷನ್ ಡೌನ್ಲೋಡ್ ಆಯ್ತು ನೋಡಿ. ಅವ್ರ ಪಿ ಡಿ ಎಫ್ ಪೂರ ಬಂದುಬಿಡ್ತು. ಪಿ ಡಿ ಎಫ್ ಅಡೋಬ್ರೇಟರ್ ಇದ್ದರೆ ನಿಮಗೆ ಇಲ್ಲಿ ಮಾರ್ಕು ರೈಟ್ ಮಾರ್ಕ್ ಬಂದ್ಬಿಡುತ್ತೆ ನಿಮಗೆ. ಈ ನಮ್ಮ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಫಾಲೋ ಮಾಡಿ. ಗ್ರಾಮೋನ್ ನಾಗರಿಕ ಸೇವಾ ಕೇಂದ್ರ ಗರ ಚಾನಲ್ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಫಾಲೋ ಮಾಡಿ. Thank you.